ಚಾಲ ದಾಟಿ ಯಾವ್ದು ಕೇಳ.
ಚಾಲದಾಟಿ ಯಾವ್ದ್ರಿ ಅಕ್ಕಾರ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿಯಾಗ ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ.
ಹೌದ್.
ಆ ಯಾಕಪ್ಪ ಅಂತಂದ್ರ ಇವತ್ತು ಈ ಗ್ರಾಮದ ಹಿರಿಯರ ಬಹಳ ಚಂದ ವಿಚಾರ ಮಾಡಿ ವಿಶ್ವಾಸದಿಂದ ಎರಡು ಹೆಣ್ಣು ಮೇಳನ ಕೂಡ್ಸ್ಯಾರ.
ಹಾ. ಏನ್ ಮಾಡ್ಯಾರ? ಹೌದ್ ಹೌದ್.
ಹೆಣ್ಣು ಮೇಳ ಕೂಡ್ಸ್ಯಾರ, ಒಂದು ಅಮೋಘ ಸಿದ್ಧನ ಕೂಡ್ಸ್ಯಾರ, ಒಂದು ಮಾಳಿಂಗರಾಯನ ಕೂಡ್ಸ್ಯಾರ.
ಹೌದ್. ಹೌದ್.
ಆ ಹೊತ್ತು ಹೊಳತನ ಹಾಡಿಕೆ ಹಂಗಾಗಬೇಕು ಮುದುಕೋಣ್ಣ.
ಹೊತ್ತು ಮುಳುಗುತನ ಹೆಂಗ ಆಗ್ಬೇಕು?
ಹೊತ್ತು ಮುಳುಗುತ್ತನ ಹೆಂಗ ಆಗಬೇಕಪ್ಪ ಅಂತಂದ್ರ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೆದಂಗ ಆಗಿರ್ಬೇಕು.
ಹೆಂಗ ಆಗ್ಬೇಕು? ಹೌದಾ ಯವ್ವ?
ಆ ಮ್ಯಾಚ್ ನಡೆಯುದು ಮುಖ್ಯ ಅಲ್ಲ, ಸಿಕ್ಸ್ ಯಾರು ಹೊಡಿತಾರ ಫೋರ್ ಯಾರು ಹೊಡಿತಾರ ಅನ್ನುವಂಥದ್ದು ಬಹಳ ಮುಖ್ಯ ಐತಿ.
ಹೌದ್. ಅದು ಬಹಳ ಮುಖ್ಯ ಅದ.
ಅದಕ್ಕ ಯಾಕಪ್ಪ ಅಂತಂದ್ರ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗೋದು ಅಗದ ಮಾಡೋದು ಬೇಡ.
ವಜ್ಜ ಆಗಬೇಡ್ರಿ.
ಈಗಾಗಲೇ ಟೈಮ್ ಬಾಳ ಆಗೈತಿ.
ಹೌದ್ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ಈಗಾಗಲೇ ಬಂದು ಹೇಳಿ ಹೋದ್ರ ಮುದುಕೋಣ್ಣ.
ಹೌದ್. ಯಾಕ್ರಿವ? ಬಹಳ ಚಂದ ಅವರು ಮ್ಯಾಲಿಗೆ ವಾರ್ನಿಂಗ್ ಮಾಡಿ ಹೋಗ್ಯಾರ ಅವರು.
ಆ ಯಾವ ನೀವು ಪ್ರಶ್ನೆ ಸಿದ್ಧಾಟಿಗೆ ಒಳಗ ಹಾಕ್ತಿರೋ ಏನ್ ಹಾಲು ಮತದಾಗ ಹಾಕ್ತಿರೋ ಗೊತ್ತಿಲ್ಲ, ಸಂಧಿ ಸಂಧಿಗೆ ಕುಲ್ಲಾಗಬೇಕಂತ ಹೇಳ್ಯಾರ.
ಹೌದು. ಒಂದೊಂದು ಪ್ರಶ್ನೆ ಹಾಕ್ಬೇಕು, ಒಂದೊಂದು ಕುಲ್ಲ ಆಗ್ಬೇಕು.
ಒಂದೊಂದು ಪ್ರಶ್ನೆ ಸಂಧಿ ಸಂಧಿಗೆ ಕುಲ್ಲ ಆಗಬೇಕಂತ ಹೇಳಿ ಹೋಗ್ಯಾರ.
ಹೌದ್ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಸಂದ ಸಂಧಿಗೆ ಪ್ರಶ್ನೆ ಹಂಗೆ ಕುಲ್ಲ ಹಾಕೋತ ಬರ್ತಾವ.
ಯಾಕ್ರಿವ? ಹೌದ್.
ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಇವತ್ತು ನಾವಿಲ್ಲಿ ಹೇಳೇ ಹೋಗ್ತೇವಿ.
ಹಾ. ಹೌದ್.
ಅದಕ್ಕೆ ಈಗಾಗಲೇ ಸರಜೋಡಿ ಕಲಾವಂತರು ಅನ್ನೋ ಮಾತು ಹೇಳಿದ್ರು.
ಏನಂತ ಹೇಳಿದ್ರು?
ಗಪ್ಪು ಕುಂದ್ರ ಕರ್ತವ್ಯ ನಿಮ್ಮದು, ಆ ಇವ್ರನ್ನ ಗಪ್ಪು ಮಾಡೋ ಕರ್ತವ್ಯ ನಂದು ಅಂತ ಹೇಳಿದ್ರು.
ಹೌದಾ? ಹೇಳ್ಯಾರಲ್ರಿ.
ಯಾಕ ನನಗೂ ನಿಮ್ಮಂತವ್ರು ಬೇಕಾಗ್ಯಾರ ಅಕ್ಕ.
ಹಾ. ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ ನಿಮ್ಮ ಸಲುವಾಗಿ ಬಂದಿನಿ ಅಕ್ಕ ನಾ ಇಲ್ಲಿ ತನ ಹಾಡಾಕ.
ಹೌದಾ? ಹೌದ್ ಹೌದಾ?
ಹಂಗೆ ಬಂದಿಲ್ಲ ನನಗ.
ಹೌದ್ ಹೌದ್.
ಭಂಡಾರ ಕೊಟ್ಟು ಇಲ್ಲಿ ಕರ್ಸ್ಯಾರಂದ್ರ ಅಟ್ಟಿ ತಿಳ್ಕೊರಿ.
ಹೌದ್.
ಅದಕ್ಕ ಇರ್ಲಿ.
ಹಾ.
ಆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದ್.
ಆ ಸತ್ಯ ಸುಂದರವಾದಂತ ಯಾರು ನೋಡಿ ಚಾಲನ್ನ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಫಳ ಕೊಟ್ಟು ಬಿಡುನತ್ತ.
ಇನ್ನ ಟೈಮ್ ಬಾಳ ಅದ.
ದೈವ ಹಿಂಗ ಹೊತ್ತು ಮುಳುಗುತ್ತಾನ ಶಾಂತತೆ ಕಾಪಾಡ್ಬೇಕತ್ತಲ ಮತ್ತೊಮ್ಮೆ ಮುಗಿದೊಮ್ಮೆ ದೈವಕ್ಕ ಕೈ ಮುಗಿದು ಕೇಳ್ತೀನಿ.
ಹಾ. ಹೌದ್ ಹೌದ್. ಹಲೋ.
Hello hello hello. ತಂದೆ ಗುಡ್ಡದ ಗುರು
ಆಹಾ.
ಕೈ ಮುಗಿದ ಬೇಡುವ ಬಾತಂದೆ ಗುಡ್ಡದ ಗುರುವ ಕೈ ಮುಗಿದ ಬೇಡುವ.
ಹೌದು ಕಾಶಿ.
ನಂಬಿ ಬಂದಿನಿ ನೀಡ ನೆರವ, ಏನೋ ಅರಿಯದ ಅಜ್ಞಾನಿ ಶಿಶುವ, ಬಂದು ಮಾಡುವೆ ತಂದೆ ನನ್ನ ಸೇವಾ. ಏನೋ ಅರಿಯದ ಅಜ್ಞಾನಿ ಶಿಶುವ, ಬಂದು ಮಾಡುವೆ ತಂದೆ ನನ್ನ ಸೇವಾ.
ಗುಡ್ಡದ ಗುರುವ ಕೈ ಮುಗದ ಬೇಡುವೆ ಬರುವ.
ಪಾತಾಳ
ಗುಡ್ಡದ ಗುರುವ ಕೈ ಮುಗದ ಬೇಡುವೆ ಬರುವ.
ಓಹೋ.
ನಂಬಿ ಬಂದಿನಿ ನೀಡ ನೆರವ, ಏನು ಅರಿಯದ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯದ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಪಾಗಿ ಕುಂತಾದ ದೈವ ಬೆಮ್ಮ ಬಾರಿಸ ಮಾಡುವೆ ಸುರುವ, ತಾಳ ಮ್ಯಾಳ ಸೂರಲಯ ಕಾಯ ತಂದೆ
ಪರಶಿವ.
ಸಂಪಾಗಿ ಕುಂತಾದ ದೈವ ದೆಮ್ಮ ಬಾರಿಸಿ ಮಾಡುವೆ ಸುರುವ, ತಾಳ ಮ್ಯಾಳ ಸೂರಲಯ ಕಾಯ ತಂದೆ ಪರಶಿವ. ಕರುಣಿಸಿ ಕಾಪಾಡೋ ದೇವ, ಕೊಡಬ್ಯಾಡ ನನಗ ಗರ್ವ. ಕರುಣಿಸಿ ಕಾಪಾಡೋ ದೇವ, ಕೊಡಬ್ಯಾಡ ನನಗ ಗರ್ವ.
ತಂದೆ ಗುಡ್ಡದ ಗುರುವ, ಕೈ ಮುಗದ ಬೆರುವ. ತಂದೆ ಗುಡ್ಡದ ಗುರುವ, ಕೈ ಮುಗದ ಬೆರುವ. ನಂಬಿ ಬಂದಿನಿ ನೀಡ ನೆರವ, ಏನು ಅರಿಯದ ಅಜ್ಞಾನಿಸಿಸುವ, ಬಂದ ಮಾಡುವ ತಂದೆ ನಿನ್ನ ಸೇವಾ. ಏನು ಅರಿಯದೆ ಅಜ್ಞಾನಿಸಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಪಾಗಿ ಕುಂತಾದ ದೈವ, ದೆಮ್ಮ ಬರಿಸಿ ಮಾಡುವೆ ಸುರುವ, ತಾಳ ಮ್ಯಾಳ ಸೂರಲಯ, ಕಾಯ ತಂದೆ ಪರಶಿವ. ಸಂಪಾಗಿ ಕುಂತಾದ ದೈವ, ದೆಮ್ಮ ಬರಿಸ ಮಾಡುವೆ ಸುರುವ, ತಾಳ ಮ್ಯಾಳ ಸೂರಲಯ, ಕಾಯ ತಂದೆ ಪರಶಿವ. ಕರುಣಿಸಿ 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 ಕಾಪಾಡೋ ದೇವ, ಕೊಡಬ್ಯಾಡ ನಮಗ ಗರ್ವ. ಕರುಣಿಸಿ ಕಾಪಾಡೋ ದೇವ, ಕೊಡಬ್ಯಾಡ ನಮಗ ಗರ್ವ.
ತಂದೆ ಗುಡದ ಗುರುವ, ಕೈ ಮುಗದ ಬೆರುವ. ತಂದೆ ಗುಡದ ಗುರುವ, ಕೈ ಮುಗದ ಬೆರುವ.
ಬರ್ಲಿ ಬರ್ಲಿ.
ನಂಬಿ ಬಂದಿನಿ ನೀಡ ನೆರವ, ಏನು ಅರಿಯದೆ ಅಜ್ಞಾನಿಸಿಸುವ, ತಂದು ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯದೆ ಅಜ್ಞಾನಿಸಿಸುವ, ತಂದು ಮಾಡುವೆ ತಂದೆ ನಿನ್ನ ಸೇವಾ.
ಸಂಸಾರ ಎಂಬುದು ಐತ್ಯಪ್ಪ ಶರವ, ಬಂದ ಬಿದ್ದಿನಿ ಮಾಯದ ಮಾಡುವ, ಈಸಿ ಈಸಿ ನಿಂತೀನಿ ನಡುವ, ಸೇರಿಸುತ್ತಂದೆ ನೀ ಗಡುವ.
ಸಂಸಾರ ಎಂಬುದು ಐತ್ಯಪ್ಪ ಸರಳ, ಬಂದ ಬಿದ್ದಿನ ಮಾಯದ ಮಾಡುವ, ಈಸಿ ಈಸಿ ನಿಂತೇನೆ ಮಾಡುವ, ಸೇರಿಸು ತಂದೆ ನೀ ದಾಡುವ. ಭಕ್ತಿಯಲ್ಲಿ ಭಕ್ತಿಯಲ್ಲಿ ಆಗಿನೇ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ. ಭಕ್ತಿಯಲ್ಲಿ ಆಗಿನೇ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ.
ಗುಡದ ಗುರು ಕೈ ಮುಗದ ಬೇಡುವರು. ಪಾತಂಡ ಗುಡದ ಗುರು ಕೈ ಮುಗದ ಬೇಡುವರು.
ಓಹೋ.
ಬಂದಿನಿ ನೀಡುವ ಏಳುವರಿಯದೆ ಅಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಏಳುವರಿಯದೆ ಅಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಸಾರ ಎಂಬುದು ಐತಪ್ಪ ಸೆಳವ, ಬಂದ ಬಿದ್ದಿನ ಮಾಯದ ಮಾಡುವ, ಈಸಿ ಈಸಿ ನಿಂತೀನಿ ನಡುವ, ಸೇರಿಸು ತಂದೆ ನೀ ದಾಡುವ. ಸಂಸಾರ ಎಂಬುದು ಐತಪ್ಪ ಸೆಳವ, ಬಂದ ಬಿದ್ದಿನ ಮಾಯದ ಮಾಡುವ, ಈಸಿ ಈಸಿ ನಿಂತೀನಿ ನಡುವ, ಸೇರಿಸು ತಂದೆ ನೀ ದಾಡುವ. ಆಗಿನೇ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ. ಭಕ್ತಿಯಲ್ಲಿ ಆಗಿನೇ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ.
ಗುಡದ ಗುರು ಕೈ ಮುಗದ ಬೇಡುವರು. ಪಾತಂಡ ಗುಡದ ಗುರು ಕೈ ಮುಗದ ಬೇಡುವರು. ನಂಬಿ ಬಂದಿನಿ ನೆರವ ಏಳುವರಿಯದೆ ಅಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಏಳುವರಿಯದೆ ಅಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವನ ಗದ್ದಿಗೆ ಮ್ಯಾಲ ಸಿಕ್ಕುವ, ಹುಟ್ಟಿ ಬಂದನ ಅಮ್ಮೋಗಿ ದೇವ, ಹಾಲಗಲ್ಲ ಹವಳದ ತೋಟಿ, ಕೂಸ ಎತ್ತ ಬಾಳ ಚಲವ. ಏನು?
ಏನಾಯ್ತು?
ಶಿವನ ಗದ್ದಿಗೆ ಮ್ಯಾಲ ಸಿಕ್ಕುವ, ಹುಟ್ಟಿ ಬಂದನ ಅಮ್ಮೋಗಿ ದೇವ, ಹಾಲಗಲ್ಲ ಹವಳದ ತೋಟಿ, ಕೂಸ ಎತ್ತ ಬಾಳ ಚಲೋ. ಸುಳಿ ಹಂಗ ಅವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ. ಬಾಳಿ ಸುಳಿ ಹಂಗ ಅವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ.
ಕೈ ಮುಗದ ಬೆಳುವರು, ಪಾತಂಡ ಗುಡಲ ಗುರುವ, ಕೈ ಮುಗದ ಬೆಳುವರು.
ಓಹೋ.
ನಂಬಿ ಬಂದಿನಿ ನೀಡರುವ ಎರುವರಿಯದ ಧ್ಯಾನಿಸುವ, ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಎರುವರಿಯದ ಧ್ಯಾನಿಸುವ, ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವನ ಗದ್ದಿಗೆ ಮ್ಯಾಲ ಶಿಶುವ ಹುಟ್ಟಿ ಬಂದನ ಅಮ್ಮೋಗಿ ದೇವ. ಹಾಲಗಲ್ಲ ಹವಳದ ತೂಟಿ ಕೂಸ ಎತ್ತ ಬಾಳ ಚಲುವ. ಶಿವನ ಗದ್ದಿಗೆ ಮ್ಯಾಲ ಶಿಶುವ ಹುಟ್ಟಿ ಬಂದನ ಅಮ್ಮೋಗಿ ದೇವ. ಹಾಲಗಲ್ಲ ಹವಳದ ತೂಟಿ ಕೂಸ ಎತ್ತ ಬಾಳ ಚಲುವ. ಬಾಳಿ ಸುಳಿ ಹಂಗಾವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲುವ. ಬಾಳಿ ಸುಳಿ ಹಂಗಾವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲುವ.
ಕೈ ಮುಗದ ಬೆಳುವರು, ಪಾತಂಡ ಗುಡಲ ಗುರುವ, ಕೈ ಮುಗದ ಬೆಳುವರು. ನಂಬಿ ಬಂದಿನಿ ನೀಡರುವ ಎನ್ನುವರಿಯದ ಧ್ಯಾನಿಸುವ, ಮಾಡುವೆ ತಂದೆ ನಿನ್ನ ಸೇವಾ. ಎನ್ನುವರಿಯದ ಧ್ಯಾನಿಸುವ, ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಾಡ ಬರದ ಕಾಡಳ ತಾಯವ, ಬೇಡ ಬರದ ಬೇಡಳ ಹೂವ, ತರಬೇಕಂತಳ ಬೆಳಗಿನ ಜಾವ, ನೋಡ ತಾಳ ಇವನ ಬಾವ. ಕಡೆ, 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 ಕಡೆ. ಏನಾಯ್ತು?
ಏನಾಯ್ತು?
ಅದಕ್ಕೆ ತಮ್ಮ
ಯಾಕೆ ತರಬಿದ್ರಿ ಗಾಡಿ?
ಜ್ಞಾನಿಗಳು ಒಂದ ಮಾತು ಹೇಳ್ಯಾರ.
ಹಾ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಂತ ಹಿರಿಯರಿಲ್ಲ.
ಹೌದು.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು.
ಎನ್ನ ಪಾದ ಸಾಕ್ಷಿ ಅನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಹೇಳ್ಯಾರಲ್ರಿವ.
ಅದಕ್ಕ ಯಾಕಪ್ಪ ಅಂತಂದ್ರ ಅವತ್ತು ಇಲ್ಲಿ ನಮ್ಮ ಅಪ್ಪನ ಪಾರ್ಟಿ ಬಹಳ ಚಂದ ಕೂಡೈತಿ.
ಯಾಕ? ಅಪ್ಪನ ಪಾರ್ಟಿನೂ ಕೂಡ್ಯದ, ಅವನ ಪಾರ್ಟಿನೂ ಕೂಡ್ಯದ.
ಇಲ್ಲಿ ನಮ್ಮ ಅಪ್ಪನ ಪಾರ್ಟಿ ಕೂಡ್ಯದ, ಅಲ್ಲಿ ನನ್ನ ಅವನ ಪಾರ್ಟಿ ಬಹಳ ಚಂದ ಕೂಡ್ಯದ.
ಅವ್ರ ಹೆಂಗ್ ಕೂತಾರ ಅವನ ಪಾರ್ಟಿ?
ಮುದುಕಣ್ಣ.
ಹಾ, ಹೇಳುವ.
ನಮ್ಮ ಅವ್ವನ ಬಳಗದವ್ರು ಹೆಂಗ ಕೂತಾರ ಕೇಳ.
ಹೆಂಗ್ ಕೂತಾರ?
ತಲೆ ತುಂಬ ಸೆರಗ, ಬಂಡಾರ ಹಣಿ ಮ್ಯಾಗ,
ಕುಂಕುಮ ಹಣಿ ಮ್ಯಾಗ,
ಕೈಯಾಗ ಹಸಿರು ಬಳಿ ಹಾಕೊಂಡ್ ಹೆಂಗ ಕಾಣಕತ್ತಾರ ಗೊತ್ತೇನು?
ಹೌದ್. ಹೆಂಗ್ ಕಾಣಕತ್ತಾರವ?
ಸೇಮ ಗುಡ್ಡಾಪುರ ದಾನಮ್ಮ ಗತ್ತರಿಗೆ ಬಾಗಮ್ಮ ಕಂಡಂಗ ಕಾಣಕತ್ತಾರು.
ನಾನು ಗುಡ್ಡಾಪುರದ ನಮ್ಮ ಗತ್ರಿಗೆ ಬರೋ ಹಿಂಗ್ ಕುಂದಿರ್ತಾರ ಹಿಂಗ ಚಸ್ಮಾ ಹಾಕೊಂಡ್
ಗದ್ದ ಕೆಲಸ ಕುಂದಿರ್ತಾರ.
ಮುದುಕೋಣ.
ಹಾ, ಹೇಳುವ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ನನ್ನ ಮಕ್ಕಳ ಹಾಡಾಕ ಬಂದಾರ ನಾಲ್ಕು ನುಡಿ ಕೇಳಾಕ ಬಂದಾರ.
ಹಾ. ಹಿಂಗಂದ್ಯಾ ಇವ?
ಯಾಕಪ್ಪ ಅಂತಂದ್ರ ಅವ್ರು ನಿನ್ನ ಕಡೆ ಬಾಳ ನೋಡಾಕತ್ತಾರು. ನೀನ ಆ ಕಡೆ ಹೊಕ್ಕೇನ, ಅವ್ರನ್ನ ಈ ಕಡೆ ಕರೀಲೆ.
ನಾಯನ ಕಡೆ ಹೋಗಂಗಿಲ್ಲ, ಹಿಂದ ಈ ಕಡೆ ಹೊಕ್ಕಿನ ನಾಯನ.
ಅದಕ್ಕೆ ಇರ್ಲಿ ಮುದುಕೋಣ.
ಹಾ.
ಆ ಬಾಳ ಮಾತಾಡಿ ದೈವಕ್ಕ ವಜ್ಜ ಆಗೋ ದಗದ ಮಾಡೋದು ಬೇಡ.
ಹೌದ್. ವಜ್ಜಾಗ ಬೇಡ್ರಿ.
ಆ
ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ.
ನಮ್
ನಂಬಿ ಬಂದಿನಿ ನೀವ ನೆರವ, ಏನು ಅರಿಯದೆ ಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯದೆ ಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಾಡ ಬರದ ಕಾಡ್ಯಾಳ ತಾಯ, ಬೇಡ ಬರದ ಬೇಡ್ಯಾಳ ಹೂವ, ತರ್ಬೇಕತ್ತಾಳ ಬೆಳಗಿನ ಜಾವ, ನೋಡ ತಾಳ ಇವ ಬಾವ. ಹೋಗಿ ಬಂದಂಗ ಆಗ್ತಿತ್ತ ಜೀವ, ಸೇವಾಕ ಕೊಟ್ಟಿಲ್ಲ ಸಡುವ. ಹೋಗಿ ಬಂದಂಗ ಆಗ್ತಿತ್ತ ಜೀವ, ಸೇವಾಕ ಕೊಟ್ಟಿಲ್ಲ ಸಡುವ.
ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ.
ಓಹೋ.
ನಂಬಿ ಬಂದಿನಿ ನೀಡ ನೆರವ, ಏನು ಅರಿಯದೆ ಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯದೆ ಜ್ಞಾನಿಸುವ ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವ ನೋಡಿ ಬಾವ ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನೇಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ ಫಲವ. ಶಿವ ಶಿವ ನೋಡಿ ಬಾವ ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನೇಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ ಫಲವ. ಮಂದಿ ಮ್ಯಾಲ ಹೇರಿದ ಡಾವ, ಮುಮ್ಮೆಟ್ ಗುಡ್ಡಾಕ ಆಗ್ಯಾನ ಗುರುವ. ನಂದಿ ಮ್ಯಾಲ ಹೇರಿದ ಡಾವ, ಮುಮ್ಮೆಟ್ ಯಾಕ ಆಗ್ಯಾನ ಗುರುವ.
ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ಬಾ ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯದೆ ಜ್ಞಾನಿಸುವ, ಬಂದ ಮಾಡುವ ತಂದೆ ನಿನ್ನ ಸೇವಾ, ಏನು ಅರಿಯದೆ ಜ್ಞಾನಿಸುವ, ಬಂದ ಮಾಡುವ ತಂದೆ ನಿನ್ನ ಸೇವಾ.
ಶಿವ ನೋಡಿ ಒಣ ಬಾವ ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನೇಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ ಬಲವ. ಶಿವ ನೋಡಿ ಒಣದಾವ ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನೇಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ ಬಲವ. ನಂದಿ ಮ್ಯಾಲ ಹೇರಿದ ಡಾವ ಮುಮ್ಮೆಟ್ ಗುಡ್ಡಕ್ಕ ಆಗ್ಯಾನ ಗುರುವ. ನಂದಿ ಮ್ಯಾಲ ಹೇರಿದ ಡಾವ ಮುಮ್ಮೆಟ್ ಗುಡ್ಡಕ್ಕ ಆಗ್ಯಾನ ಗುರುವ.
ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ.
ಅಡೇ ಬರ್ಲಿ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯದೆ ಜ್ಞಾನಿಸುವ, ಬಂದು ಮಾಡುವ ತಂದೆ ನಿನ್ನ ಸೇವಾ, ಏನು ಅರಿಯದೆ ಜ್ಞಾನಿಸುವ, ಬಂದು ಮಾಡುವ ತಂದೆ ನಿನ್ನ ಸೇವಾ.
ಕಲಾಗುರುಕೆ ನನ್ನಾಗವ ಮಳೆ ಸ್ವಾಮಿ ನೆನದಾನ ದೇವ, ನಂದ ಬಂದ ಭಕ್ತಗ ತಾಂಡೆ ಆ ಜ್ಞಾನ ಕೇಳರಿ ನೆರವ. ಕಲಾಗುರುಕೆ ನನ್ನಾಗವ ಮಳೆ ಸ್ವಾಮಿ ನೆನದಾನ ದೇವ, ನಂದ ಬಂದ ಭಕ್ತಗ ತಾಂಡೆ ಆ ಜ್ಞಾನ ಕೇಳರಿ ನೆರವ. ನಂದಿನಿ ನಿಮ್ಮ ಶಿಶುವ ಕ್ಯಾಲಿ ಬರದಾಳ ಮುಡದಂಗ ಹೂವ. ಕಂದ ನಂದಿನಿ ನಿಮ್ಮ ಶಿಶುವ ಕ್ಯಾಲಿ ಬರದಾಳ ಮುಡದಂಗ ಹೂವ.
ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯದೆ ಜ್ಞಾನಿಸುವ, ಬಂದು ಮಾಡುವ ತಂದೆ ನಿನ್ನ ಸೇವಾ, ಏನು ಅರಿಯದೆ ಜ್ಞಾನಿಸುವ, ಬಂದು ಮಾಡುವ ತಂದೆ ನಿನ್ನ ಸೇವಾ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿಮ್ಮ ಮಾರಿ ನೋಡಂಗ ಆಗೈತಿ, ನಿಮ್ಮ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗುತ್ತೆ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ. ತಂದೆ ಗುಡಲ ಗುರುವ, ಕೈ ಮುಗದ ಬೇಡುವ ಬರುವ.
ಏನ್ ಅಡ್ಡಿ ಇಲ್ಲ.
ನಂಬಿ ಬಂದಿನಿ ನೀವೇನರುವ, ಏನು ಅರಿಯದ ಜ್ಞಾನಿ ಶಿಶುವ, ಬಂದು ಮಾಡುವ ತಂದೆ ನಿನ್ನ ಸೇವಾ. ಏನು ಅರಿಯದ ಜ್ಞಾನಿ ಶಿಶುವ, ಮಾಡುವ ತಂದೆ ನಿನ್ನ ಸೇವಾ.
ಕಲಾಗುರುಕೆ ನನ್ನಾಗಾವ ಮಳೆ ಸ್ವಾಮಿ ನನದನ ದೇವ, ನಂದ ಬಂದ ಭಕ್ತಾಗ ತಂದೆ ಆ ಜ್ಞಾನ ಕೇಳರಿ ನೆರವ. ಕಲಾಗುರುಕೆ ನನ್ನಾಗಾವ ಮಳೆ ಸ್ವಾಮಿ ನನದನ ದೇವ, ಮಂದ ಬಂದ ಭಕ್ತಾಗ ತಂದೆ ಆ ಜ್ಞಾನ ಕೇಳರಿ ನೆರವ. ನಂದೇನೆ ನಾನೆಮ್ಮ ಶಿಶುವ ಕ್ಯಾಲಿ ಬರದಾಳ ಮುಡದಂಗ ಹೂವ. ಕಂದ ನಂದೇನೆ ನಾನೆಮ್ಮ ಶಿಶುವ ಕ್ಯಾಲಿ ಬರದಾಳ ಮುಡದಂಗ ಹೂವ.
ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವ ಬರುವ. ಆ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವ ಬರುವ. ನಂಬಿ ಬಂದಿನಿ ನೀಡುವ, ಏನು ಅರಿಯದ ಜ್ಞಾನಿ ಶಿಶುವ, ಬಂದು ಮಾಡುವ ತಂದೆ ನಿನ್ನ ಸೇವಾ. ಏನು ಅರಿಯದ ಜ್ಞಾನಿ ಶಿಶುವ, ಅಂದ ಮಾಡುವ ತಂದೆ ನಿನ್ನ ಸೇವಾ.
ಆ ಆ ಆ ಆ ಆ ಆ.